ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to our channel. ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ಇದು ನಿನ್ನೆ ಸಾಯಂಕಾಲ, ಅಂದರೆ ಗುರುವಾರ ಸಾಯಂಕಾಲ ವಿಡಿಯೋ. ಇಲ್ಲಿ ನೋಡಿ, ನಾನು ಸಾಯಂಕಾಲ ತರಕಾರಿ ಎಲ್ಲ ತೊಗೊಬಂದೆ. ಈರುಳ್ಳಿ ಬೆಳ್ಳುಳ್ಳಿ ಕೂಡ ಸಹ ಖಾಲಿ ಆಗಿಬಿಟ್ಟಿತ್ತು ಮನೇಲಿ. ಹಾಗಾಗಿ ಈರುಳ್ಳಿ ಬೆಳ್ಳುಳ್ಳಿ ಮತ್ತು ಆಲೂಗಡ್ಡೆ ಸ್ವಲ್ಪ ಸ್ವಲ್ಪ ತರಕಾರಿನೂ ತೊಗೊಂಡು ಬಂದೆ. ಇಲ್ಲಿ ನಾನು ಏನಕ್ಕಪ್ಪ ಇಷ್ಟು ತರಕಾರಿ ತಂದಿದ್ದೀನಿ ಅಂದರೆ, ಸ್ವಲ್ಪ ಸ್ವಲ್ಪ ನೂಡಲ್ಸ್ ಮಾಡಬೇಕಂತೆ ನನ್ನ ಮಗಳಿಗೆ ನೂಡಲ್ಸ್ ಬೇಕಂತ ಕೇಳ್ತಾ ಇದ್ದಾಳೆ. ಹಂಗಾಗಿ ನಾನಿಲ್ಲಿ ತರಕಾರಿನೆಲ್ಲನೂ ತೊಗೊಬಂದು ಇಟ್ಟಿದ್ದೀನಿ. ಅದಕ್ಕೆ ಇಷ್ಟು ಕಡಿಮೆ ಕಡಿಮೆ ತೊಗೊಂಡಿರೋದು. ಇಲ್ಲಿ ನೋಡಿ, ಹಾಗಲಕಾಯಿ ಬಂದು ಎರಡೇ ತೊಗೊಂಡಿದ್ದೀನಿ, ಯಾಕಂದರೆ ನಮ್ಮ ಮನೆಯವರು ಒಬ್ಬರೇ ತಿನ್ನೋದು. ಹಾಗಾಗಿ ಕೊತ್ತಂಬರಿನೂ ಎಲ್ಲ ನೀಟಾಗಿ ಹಂಗೆ ಬಿಡಿಸಿಟ್ಬಿಡ್ತಾಯಿದ್ದೀನಿ. ನೋಡಿ, ಆಲೂಗಡ್ಡೆ ಬಂದು ನಾನಿಲ್ಲಿ 2 kg ತೊಗೊಂಡೆ, 50 ರೂಪಾಯಿಗೆ 2 kg. ಇಲ್ಲಿ ಈರುಳ್ಳಿನೂ ಎಲ್ಲ ನೀಟಾಗಿ ಜೋಡಿಸ್ಬಿಟ್ಟು ತರಕಾರಿ ಎಲ್ಲ ಎತ್ತಿಟ್ಬಿಟ್ಟೆ. ಇಲ್ಲಿ ಅನ್ನ ಸಾಂಬಾರು ಮತ್ತು ನುಗ್ಗೆಕಾಯಿ ಪಲ್ಯ ಮಾಡೋಣ ನೈಟ್ಗೆ ಊಟಕ್ಕೆ ಅಂದ್ಕೊಂಡು ನಾನು ನನ್ನ ಚಿಕ್ಕ ಮಗಳು ರೆಡಿ ಮಾಡ್ತಾಯಿದ್ದೀವಿ. ಅವಳಿಗೆ ಎಕ್ಸಾಮ್ ಎಲ್ಲ ಮುಗ್ದಿದೆ, ಹಾಗಾಗಿ ಸ್ವಲ್ಪ ರಿಲೀಫ್ ಆಗಲಿ ಅಂದ್ಬಿಟ್ಟು ಇಲ್ಲಿ ಅಡುಗೆ ಕೆಲಸಕ್ಕೆ ಹೆಲ್ಪ್ ಮಾಡೋಕ್ಕೆ ಕರ್ಕೊಂಡಿದ್ದೀನಿ. ಅವಳು ಸಾಂಬಾರು ತುಂಬ ಚೆನ್ನಾಗಿ ಮಾಡ್ತಾಳೆ, ಹಾಗಾಗಿ ಅವಳ ಕೈಯಲ್ಲೇ ನಾನು ಇವತ್ತು ಸಾಂಬಾರು ಮಾಡಿಸ್ತಾಯಿದ್ದೀನಿ. ನಾನು ನುಗ್ಗೆಕಾಯಿ ಪಲ್ಯ ಮಾಡೋಣ ಅಂದ್ಬಿಟ್ಟು ನುಗ್ಗೆಕಾಯಿ ನೋಡಿ, ಎಳೆ ನುಗ್ಗೆಕಾಯಿ ತುಂಬ ಚೆನ್ನಾಗಿದ್ವು. ಅದನ್ನು ನಮ್ಗೆ ಯಾವ ಸೈಜಿಗೆ ಬೇಕೋ ಆ ಸೈಜ್ಗೆ ಕಟ್ ಮಾಡಿ ಇಟ್ಕೊತಾ ಇದ್ದೀನಿ. ಪಕ್ಕದಲ್ಲಿ ನನ್ನ ಮಗಳು ಸಾಂಬಾರು ರೆಡಿ ಮಾಡ್ತಾಯಿದ್ದಾಳೆ, ಚೆನ್ನಾಗಿ ಮಾಡ್ತಾಳೆ. ನಾನು ಅದೇ ರೀತಿ ಮಾಡ್ತೀನಿ, ಆದರೂ ಆ ಟೇಸ್ಟ್ ಬರಲ್ಲ, ಅವಳು ಮಾಡಿದ್ರೇ ಆ ಟೇಸ್ಟ್ ಬರುತ್ತೆ. ತುಂಬ ಚೆನ್ನಾಗಿ ಮಾಡ್ತಾಳೆ. ನನ್ನ ನುಗ್ಗೆಕಾಯಿ ಎಲ್ಲ ಕಟ್ ಮಾಡಿದ್ದಾಯಿತು, ಸಪ್ರೇಟಾಗಿ ಇಟ್ಬಿಟ್ಟೆ. ಅಷ್ಟರಲ್ಲಿ ಅವಳು ಬೇಳೆ ಮತ್ತು ಟೊಮೊಟೊ ಈರುಳ್ಳಿನೆಲ್ಲನೂ ಕುಕ್ಕರಿಗೆ ಹಾಕ್ಕೊಂಡು ನೀಟಾಗಿ ತೊಳ್ಕೊತಾ ಇದ್ದಾಳೆ. ನೋಡಿ, ಈ ರೀತಿ ಚೆನ್ನಾಗಿ ತೊಳ್ಕೊಬೇಕು ಒಂದೆರಡು ಟೈಮು. ಈಗ ಈರುಳ್ಳಿನ ಕಟ್ ಮಾಡ್ತಾಯಿದ್ದಾಳೆ. ನನ್ನ ಮಗಳಿಗೂ ನನ್ನ ಥರನೇ ಕೈಯಲ್ಲೇ ಕಟ್ ಮಾಡೋ ರೂಢಿ ಇದೆ, ಹಾಗಾಗಿ ಅವಳು ಕೈಯಲ್ಲೇ ಕಟ್ ಮಾಡ್ತಾಳೆ. ನೀವು ಈ ರೀತಿ ಯಾರೂ ದಯವಿಟ್ಟು ಮಾಡೋಕ್ಕೆ ಹೋಗ್ಬಿಡಿ, ಬೆಳ್ಳು ಕಟ್ಟಾಗೋ ಚಾನ್ಸಸ್ ಇರುತ್ತೆ. ನೀವು ಚಾಪಿಂಗ್ ಬೋರ್ಡ್ ಮೇಲೆ ಕಟ್ ಮಾಡ್ಕೊಳ್ಳಿ. ಆವಾಗ ಮಾಡ್ತಾ ಇರ್ತಾಳೆ, ಈ ರೀತಿ ಹೆಲ್ಪ್ ಅಡುಗೆ ಎಲ್ಲ ಮಾಡ್ತಾ ಇರ್ತಾಳೆ, ಹಂಗಾಗಿ ಅವಳಿಗೆ ರೂಢಿಯಾಗಿದೆ. ಟೊಮೊಟೊನು ಸಣ್ಣಕ್ಕೆ ಹಚ್ಕೊಂಡು ಕುಕ್ಕರಿಗೆ ಹಾಕ್ಕೊತಾ ಇದ್ದಾಳೆ. ಈಗ ನೋಡಿ, ಒಂದು ಸ್ಪೂನಷ್ಟು ಖಾರದ ಪುಡಿ, ಒಂದು ಸ್ಪೂನಷ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದಾಳೆ. ಇಲ್ಲಿ ಸಾಂಬಾರು ಪುಡಿ 1.5 ಸ್ಪೂನ್ ಹಾಕ್ಕೊಂಡ್ಳು. ಇಲ್ಲಿ ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಪುಡಿನೂ ಸೇರಿಸ್ಕೊಂಡಿದ್ದಾಳೆ. 3 ಲೋಟ ಅಷ್ಟು ನೀರನ್ನ ಹಾಕ್ಕೊಂಡು ಈಗ ಒಂದು 4ರಿಂದ 5 ವಿಸಿಲ್ಗೆ ಕುಕ್ಕರ್ನ ಇಟ್ಕೊಬಿಡಬೇಕು. ಆಗ ಚೆನ್ನಾಗಿ ಬೆಂದಿರುತ್ತೆ ಬೇಳೆ. ಸ್ಟವ್ ಹಚ್ಕೊಂಡು ಈಗ ನೋಡಿ ಅನ್ನಕ್ಕೆ ಇಡ್ತಾ ಇದ್ದಾಳೆ. ಹಾಗೆ ಇಲ್ಲಿ ಒಂದು ಲೋಟ ಅಷ್ಟು ಇಕ್ತಾಯಿದ್ದೀವಿ ಅನ್ನಕ್ಕೆ. ನಾವು 4 ಜನಕ್ಕೆ ಆಲ್ರೆಡಿ ಮಧ್ಯಾಹ್ನದ್ದು ಅನ್ನ ಇದೆ ಒಂದು ಸ್ವಲ್ಪ, ಹಾಗಾಗಿ ಇಲ್ಲಿ ಒಂದು ಸ್ವಲ್ಪ ಅನ್ನ ಮಾತ್ರ ಒಂದು ಲೋಟ ಇಡ್ತಾ ಇರೋದು. ನೋಡಿ, ಅನ್ನ ಒಂದು ಕಡೆ, ಸಾಂಬಾರ್ಗೆ ಒಂದು ಕಡೆ ಇಟ್ಬಿಟ್ಟಿದ್ದಾಳೆ. ಇಲ್ಲಿ ನಾನು ಪಲ್ಯಕ್ಕೆಲ್ಲನೂ ರೆಡಿ ಮಾಡ್ಕೊತಾ ಇದ್ದೀನಿ. ಅನ್ನಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡ್ಲು. ಇಲ್ಲಿ ನಾನು ಪಲ್ಯಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನಾನೊಂದು ಗಡ್ಡೆ ಬೆಳ್ಳುಳ್ಳಿ ತಗೊಂಡು ಅದನ್ನು ಸಿಪ್ಪೆ ಎಲ್ಲ ಬಿಡಿಸ್ಕೊತಾ ಇದ್ದೀನಿ. ಇಲ್ಲಿ ಒಂದು ಈರುಳ್ಳಿ ತಗೊಂಡು ಅದಕ್ಕೂ ಸಿಪ್ಪೆ ಎಲ್ಲ ಬಿಡಿಸ್ತಾ ಇದ್ದೀನಿ. ನಾನಿಲ್ಲಿ ಒಂದು ಟೊಮೊಟೊ ತೊಗೊಂಡಿದ್ದೀನಿ. ಸಿಪ್ಪೆ ಎಲ್ಲ ಬಿಡಿಸಿದಾದಮೇಲೆ ನೀಟಾಗಿ ಕ್ಲೀನ್ ಮಾಡಿಕೊಂಡೆ. ಆವಾಗ ಫ್ರೀಯಾಗಿರುತ್ತೆ ನಮಗೂ ಅಡುಗೆ ಮಾಡೋದಕ್ಕೆ. ಇಲ್ಲಿ ಒಂದು ಪಾತ್ರೆಯಲ್ಲಿ ನಾನು ಸ್ವಲ್ಪ ನೀರು ತಗೊಂಡು ಈಗ ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಟೊಮೊಟೊನೆಲ್ಲ ನೀಟಾಗಿ ತೊಳ್ಕೊತಾ ಇದ್ದೀನಿ. ಇಲ್ಲಿ ನುಗ್ಗೆಕಾಯಿನೂ ನೀರಲ್ಲಿ ಹಾಕಿಟ್ಟಿದ್ದೀನಿ. ಈಗ ನೋಡಿ ಈರುಳ್ಳಿನ ಉದ್ದುದ್ದಕ್ಕೆ ಸಣ್ಣಕ್ಕೆ ಹಚ್ಕೊತಾ ಇದ್ದೀನಿ. ನಮಗೆ ಪಲ್ಯಗೆ ರೆಡಿ ಮಾಡೋ ಅಷ್ಟರಲ್ಲಿ ನಮಗೆ ಸಾಂಬಾರು ಮತ್ತು ಅನ್ನನೂ ರೆಡಿ ಆಗಿಬಿಡುತ್ತೆ. ಹಾಗಾಗಿ ಇಲ್ಲಿ ನಾನು ಎಲ್ಲನೂ ಕಟ್ ಮಾಡಿ ಇಟ್ಕೊತಾ ಇದ್ದೀನಿ. ಟೊಮೊಟೊನು ಸಣ್ಣಕ್ಕೆ ಹಚ್ಕೊಳ್ಬೇಕು. ಇಲ್ಲಿ ಬೆಳ್ಳುಳ್ಳಿನೂ ನಾನು ಜಜ್ಕೋಬೋದು, ಇಲ್ಲಾಂದರೆ ಕಟ್ ಮಾಡ್ಕೋಬೋದು. ನಾನು ಇಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ರೆಡಿ ಮಾಡಿಟ್ಟು ಅಷ್ಟರಲ್ಲಿ ಇಲ್ಲಿ ಅನ್ನ ಕುದೀತಾ ಇದೆ ಚೆನ್ನಾಗಿ. ಅಷ್ಟರಲ್ಲಿ ಕುಕ್ಕರ್ ವಿಸಿಲಿನೂ ಬಂತು. 4ರಿಂದ 5 ವಿಸಿಲ್ ಬಿಟ್ಟಿತ್ತು. ಇಲ್ಲಿ ನೋಡಿ ಕುಕ್ಕರ್ ಆರಿದ ಮೇಲೆ ಇವಾಗ ಮತ್ಸೋ ಕೋಲು ತಗೊಂಡು ಚೆನ್ನಾಗಿ ಮಸ್ತಾ ಇದ್ದಾಳೆ. ನೋಡಿ ಚೆನ್ನಾಗಿ ಮಸ್ತಾದ್ಮೇಲೆ ಈಗ ಒಂದು ಸ್ವಲ್ಪನೇ ನೀರು ಸೇರಿಸ್ಕೊತಾ ಇದ್ದಾಳೆ, ಜಾಸ್ತಿ ಆಗ್ತಾಯಿಲ್ಲ, ಸ್ವಲ್ಪ ಗಟ್ಟಿಯಾಗೆ ಮಾಡ್ತಾಳೆ. ನೋಡಿ ಒಂದು ಸ್ವಲ್ಪನೇ ಹಾಕಿದ್ಲು ನೀರು. ನೋಡಿ ಅಷ್ಟು ಗಟ್ಟಿ ಇರಬೇಕು. ಈಗ ಇನ್ನೊಂದು ಕಡೆ ಸ್ಟವ್ ಹಚ್ಕೊಂಡು ಒಗ್ಗರಣೆ ಮಾಡ್ಕೊತಾ ಇದ್ದಾಳೆ. ಇಷ್ಟರಲ್ಲೇ ಅನ್ನನೂ ರೆಡಿ ಆಗಿಬಿಟ್ಟಿದೆ. ಬಿಸಿ ಬಿಸಿ ಅನ್ನ, ಬಿಸಿ ಬಿಸಿ ಸಾಂಬಾರು. ಇಲ್ಲಿ ನೋಡಿ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಸಾಸಿವೆ, ಒಂದು ಸ್ವಲ್ಪ ಕರಿಬೇವನ್ನು ಸೇರಿಸ್ಕೊಂಡು ಈಗ ಸಾಂಬಾರಿಗೆ ಒಗ್ಗರಣೆ ಹಾಕ್ಬಿಟ್ಲು. ಈಗ ಒಂದೆರಡು ಕುದಿ ಕುದಿಯೋಕ್ಕೆ ಬಿಡಬೇಕು ಸಾಂಬಾರನ್ನ. ನೋಡಿ ಕುದಿ ಬರ್ತಾಯಿದೆಯಲ್ಲ, ತುಂಬ ಸ್ಮೆಲ್ ಸೂಪರಾಗಿ ಬರ್ತಾಯಿತ್ತು ಚೆನ್ನಾಗಿ. ಈಗ ನೋಡಿ ಕೊತ್ತಂಬರಿನ ಸಣ್ಣ ಕಟ್ ಮಾಡಿ ಇಟ್ಕೊಂಡು ಕೊತ್ತಂಬರಿನೂ ಸೇರಿಸಿದ್ಲು. ಈಗ ಸಾಂಬಾರು ರೆಡಿ ಆಗಿಬಿಟ್ಟಿದೆ. ಅನ್ನ ಮತ್ತು ಸಾಂಬಾರು ಎರಡೂ ರೆಡಿ ಆಯಿತು. ಈಗ ನೋಡಿ ಪಲ್ಯಕ್ಕೆ ನಾನೆಲ್ಲ ಕಟ್ ಮಾಡಿ ರೆಡಿ ಮಾಡಿಟ್ಟಿದ್ದೀನಲ್ಲ, ಇಲ್ಲಿ ಸ್ವಲ್ಪ ಕಡಲೆ ಬೀಜನೂ ಸೇರಿಸ್ಕೊಂಡು ಇಲ್ಲಿ ನಾನು ಒಂದು ಪ್ಯಾನಲ್ಲಿ, ಚಿಕ್ಕ ಪ್ಯಾನಲ್ಲಿ ಎಲ್ಲ ಹುರ್ಕೊತಾ ಇದ್ದೀನಿ. ಈ ರೀತಿ ಚೆನ್ನಾಗಿ ಹುರ್ಕೋಬೇಕು. ನಾನಿಲ್ಲಿ ಮೀಡಿಯಮ್ ಫ್ಲೇಮ್ ಇಟ್ಕೊಂಡೆ ಹುರ್ಕೊತಾ ಇದ್ದೀನಿ. ಹೈ ಫ್ಲೇಮ್ ಇಟ್ಕೊಂಡ್ರೆ ಸೀದೋಗ್ಬಿಡುತ್ತೆ, ಹಾಗಾಗಿ ಮೀಡಿಯಮ್ ಫ್ಲೇಮ್ ಇಟ್ಕೊಂಡೆ ನಾನಿಲ್ಲೆಲ್ಲ ಹುರ್ಕೊಂಡು ಈ ಕಡಲೆ ಬೀಜನ ಒಂದು ಪ್ಲೇಟಿಗೆ ಸೈಡಿಗೆ ತೆಗೆದಿಟ್ಟಿದ್ದೀನಿ. ಈಗ ಅದೇ ಪ್ಯಾನ್ ಇಟ್ಟು ಒಂದೆರಡು ಸ್ಪೂನ್ ಆಗೋಷ್ಟು ಎಣ್ಣೆ, ಒಂದು ಸ್ವಲ್ಪ ಸಾಸಿವೆ ಸಿಡಿದಾದಮೇಲೆ ಈಗ ನಾವು ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಈರುಳ್ಳಿ ಬೆಳ್ಳುಳ್ಳಿ, ನಾನು ಮೊದಲಿಗೆ ಬೆಳ್ಳುಳ್ಳಿನ ಹಾಕ್ತೀನಿ. ಬೆಳ್ಳುಳ್ಳಿ ಎಣ್ಣೆಲಿ ಫ್ರೈ ಆದರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು ತಿನ್ನೋದಕ್ಕೆ. ಹಾಗಾಗಿ ನಾನು ಫಸ್ಟ್ ಬೆಳ್ಳುಳ್ಳಿ ಹಾಕ್ಬಿಟ್ಟು ಒಂದು ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ಈರುಳ್ಳಿ ಮತ್ತು ಕರಿಬೇವನ್ನು ಸೇರಿಸ್ತೀನಿ. ಈರುಳ್ಳಿ ನೋಡಿ ಚೆನ್ನಾಗಿ ಫ್ರೈ ಆಗಿದೆಯಲ್ಲ. ಈಗ ಒಂದು ಸ್ವಲ್ಪ ಅರ್ಧ ಸ್ಪೂನಷ್ಟು ಅರಿಶಿನ ಪುಡಿ, ಅದನ್ನು ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಈಗ ಸಣ್ಣ ಕಚ್ಕೊಂಡಿದ್ವಲ್ಲ ಟೊಮೊಟೊನ ಸೇರಿಸ್ಬಿಟ್ಟು ಟೊಮೊಟೊನ ಚೆನ್ನಾಗಿ ಮಗ್ಗಕ್ಕೆ ಬಿಡಬೇಕು. ತುಂಬ ಚೆನ್ನಾಗಿರುತ್ತೆ ನುಗ್ಗೆಕಾಯಿ ಪಲ್ಯ. ನೋಡಿ ಈಗ ಟೊಮೊಟೊ ಎಲ್ಲ ಚೆನ್ನಾಗಿ ಮಗ್ಗಿದೆಯಲ್ಲ, ಈಗ ನುಗ್ಗೆಕಾಯಿನ ಎಲ್ಲ ಕಟ್ ಮಾಡಿ ಇಟ್ಕೊಂಡಿರೋದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ನಮ್ಮ ಚಾನಲಲ್ಲಿ ನುಗ್ಗೆಕಾಯಿ ಸಾಂಬಾರು ಮಾಡೋದು ಹೇಗೆ ಅಂದ್ಬಿಟ್ಟು ಹಾಕಿದ್ದೀನಿ, ಒಂದು ಸರಿ ನೋಡಿ, ತುಂಬ ಚೆನ್ನಾಗಿರುತ್ತೆ ಸಾಂಬಾರೂ. ನಾನು ನಮ್ಮ ಮನೇಲಿ ಯಾವ ರೀತಿ ಮಾಡ್ತೀನೋ ಸೇಮು ಅದನ್ನೇ ವೀಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ತುಂಬ ಟೇಸ್ಟಿಯಾಗಿರ್ತವೆ ನೋಡಿ. ಚೆನ್ನಾಗಿ ಮಿಕ್ಸ್ ಮಾಡಾದಮೇಲೆ ಒಂದು ಸ್ವಲ್ಪ ನೀರನ್ನ ಸೇರಿಸ್ಬಿಟ್ಟು ಈಗ ನುಗ್ಗೆಕಾಯಿನೆಲ್ಲ ಕುದಿಯೋಕ್ಕೆ ಬಿಡಬೇಕು. ನಾನು ಸೆಂಟ್ರಲನ್ನು ಅನ್ನನ ಚೆಕ್ ಮಾಡ್ತಾಯಿದ್ದೀನಿ, ಬೆಂದಿದೆಯಾ ಇಲ್ಲ ಅಂದ್ಬಿಟ್ಟು. ಇಲ್ಲಿ ನೋಡಿ, ನುಗ್ಗೆಕಾಯಿನೂ ಅರ್ಧ ಬೆಂದಿದೆ. ಈಗ ಒಂದು ಸ್ಪೂನಷ್ಟು ಖಾರದ ಪುಡಿ, ನಮಗೆ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಒಂದು ಅರ್ಧ ಸ್ಪೂನಷ್ಟು ಧನಿಯಾ ಪುಡಿ ಹಾಕ್ಬಿಟ್ಟು ಇನ್ನೂ ಒಂದು ಸರಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಈ ನೀರೆಲ್ಲನೂ ಡ್ರೈ ಆಗೋವರೆಗೂ ಕುದಿಯೋಕ್ಕೆ ಬಿಡಬೇಕು. ನೋಡಿ, ನುಗ್ಗೆಕಾಯಿ ಎಲ್ಲ ಚೆನ್ನಾಗಿ ಬೆಂದಿದೆ. ಈಗ ನಾವು ಕಡಲೆ ಬೀಜನ ಹುರಿದಿಕ್ಕೊಂಡಿದ್ವಲ್ಲ, ಅದನ್ನು ತರ್ತರಿಯಾಗಿ ಪೌಡರ್ ಮಾಡ್ಕೋಬೇಕು. ಜಾಸ್ತಿ ನುಣ್ಣಗೆ ಪೇಸ್ಟ್ ಮಾಡೋ ಥರ ಮಾಡ್ಕೋಬಾರ್ದು, ತರ್ತರಿಯಾಗಿರಬೇಕು. ಆಗಲೇ ಪಲ್ಯಕ್ಕೆ ಟೇಸ್ಟು ಚೆನ್ನಾಗಿರುತ್ತೆ. ಅದನ್ನು ಒಂದೆರಡು ಸುತ್ತು ಸುತ್ತಬಿಟ್ಟು ನೋಡಿ, ತರ್ತರಿಯಾಗಿರಬೇಕು. ಈಗ ನೋಡಿ, ನುಗ್ಗೆಕಾಯಿನೂ ಚೆನ್ನಾಗಿ ಬೆಂದಿದೆ. ಈಗ ಈ ಪುಡಿನ ನುಗ್ಗೆಕಾಯಿಗೆ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿದೆ ನೋಡೋದಕ್ಕೆ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಈಗ ಒಂದು ಸ್ವಲ್ಪ ಕೊತ್ತಂಬರಿನೂ ತಗೊಂಡು ನೀಟಾಗಿ ತೊಳೆದ್ಬಿಟ್ಟು ಅದನ್ನು ಸಣ್ಣಕ್ಕೆ ಹೆಚ್ಕೊಂಡು ಫೈನಲಾಗಿ ಪಲ್ಯದ ಮೇಲೆ ಹಾಕ್ಕೋಬೇಕು. ಆವಾಗ ಸ್ಮೆಲ್ಲು ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಕೊತ್ತಂಬರಿ ಹಾಕ್ಬಿಟ್ಟು ಒಂದು ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ಸ್ಟವ್ ಆಫ್ ಮಾಡ್ಕೋಬೇಕು. ಈಗ ಪಲ್ಯ ರೆಡಿಯಾಗಿದೆ. ಇದು ಬರೀ ಅನ್ನದ ಜೊತೆಲೂ ಮಿಕ್ಸ್ ಮಾಡ್ಕೊಂಡು ತಿನ್ಬೋದು, ಚೆನ್ನಾಗಿರುತ್ತೆ. ಇನ್ನು ಸ್ವಲ್ಪ ಗ್ರೇವಿ ಥರ ಮಾಡಿಕೊಂಡ್ರೆ ಚಪಾತಿ ಪೂರಿಗೆಲ್ಲನೂ ಚೆನ್ನಾಗಿರುತ್ತೆ. ಇಲ್ಲಿ ಹಪ್ಪಳ ಹಾಕೋದಕ್ಕೆ ಆಯಿಲ್ ಇಟ್ಟಿದ್ದಾಳೆ, ಬೆಳ್ಳಿ ಚೆಕ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾಳೆ. ನೋಡಿ, ಎಣ್ಣೆ ಬಿಸಿಯಾಗಿದೆ. ಈಗ ಹಪ್ಪಳನೂ ಹಾಕ್ಕೊತಾ ಇದ್ದಾಳೆ. ಅವಳಿಗೆ ಈ ದೋಸೆ ಮತ್ತು ಚಪಾತಿ ಈ ಹಪ್ಪಳ ಎಲ್ಲನೂ ಅವಳಿಗೆ ಯಾರು ಮಾಡಿಕೊಟ್ರು ಅವಳಿಗೆ ಇಷ್ಟ ಆಗಲ್ಲ, ಅವಳೇ ಮಾಡ್ಕೊಂಡು ತಿಂದ್ರೇ ಅವಳಿಗೆ ತಿನ್ನೋ ತೃಪ್ತಿ ಆಗೋದಂತೆ. ಹಂಗಾಗಿ ಹಪ್ಪಳ ಮತ್ತು ದೋಸೆ ಚಪಾತಿ ಎಲ್ಲ ಅವಳೇ ಮಾಡ್ಕೊತಾಳೆ.
ಇಲ್ಲಿ ನೋಡಿ ರೆಡಿಯಾಗಿದೆ ಈಗ ಬಿಸಿ ಬಿಸಿ ಅನ್ನ, ಬಿಸಿ ಬಿಸಿ ಸಾಂಬಾರು, ಟೊಮೊಟೊ ಬೇಳೆ ಸಾಂಬಾರು ತುಂಬ ಚೆನ್ನಾಗಿದೆ ಟೇಸ್ಟು. ಹಾಗೆ ನುಗ್ಗೆಕಾಯಿ ಪಲ್ಯ ಮತ್ತು ಹಪ್ಪಳ. ಇದು night dinner ತುಂಬ ಟೇಸ್ಟ್ ತುಂಬ ಚೆನ್ನಾಗಿತ್ತು. ಸ್ವಲ್ಪ ಚಳಿ ಚಳಿ ಇತ್ತು, ಆಚೆ ಮಳೆ ಬರ್ತಾಯಿತ್ತು. ಈ ರೀತಿ ಅನ್ನ, ಬಿಸಿ ಬಿಸಿ ಅನ್ನ ಸಾಂಬಾರು ಮತ್ತು ಪಲ್ಯ ಹಪ್ಪಳ ಜೊತೆ ತುಂಬ ಚೆನ್ನಾಗಿತ್ತು. ಸ್ವಲ್ಪ ಉಪ್ಪಿನಕಾಯಿ ಹಾಕ್ಕೊಂಡ್ರು ಇನ್ನೂ ತುಂಬ ಚೆನ್ನಾಗಿರುತ್ತೆ. ನಮ್ಮದು ಊಟ ಎಲ್ಲ ಆದಮೇಲೆ ನೋಡಿ ಕಿಚನ್ ಪರಿಸ್ಥಿತಿ ಇದು. ಒಂದು ಸ್ವಲ್ಪ ಅನ್ನ ಮತ್ತು ಒಂದು ಸ್ವಲ್ಪ ಸಾಂಬಾರು ಮಿಕ್ಕಿದೆ ನೋಡಿ. ಅಡುಗೆ ಮಾಡಿ ತಿನ್ನೋ ಅಷ್ಟರಲ್ಲಿ ಇಷ್ಟು ಪಾತ್ರೆ ಇಷ್ಟು ಮೆಸ್ಸಿ ಮೆಸ್ಸಿಯಾಗಿದೆ. ಕಿಚನೆಲ್ಲ ಇವಾಗ ಕ್ಲೀನ್ ಮಾಡ್ಕೋಬೇಕು. ಇನ್ನು ಇಲ್ಲಿ ಇವಾಗ ಕ್ಲೀನ್ ಮಾಡಿಲ್ಲ ಅಂದರೆ ಬೆಳಗ್ಗೆಗೆ ಕಷ್ಟ ಆಗುತ್ತೆ. ಬೆಳಗ್ಗೆ ಎದ್ದು ಟಿಫನ್ ಮಾಡೋದಕ್ಕೆ ಕೈ ಕಾಲು ಆಡೋಲ್ಲ. ಕಿಚನ್ ನೀಟಾಗಿತ್ತು ಅಂದರೆ ಫಾಸ್ಟ್ ಫಾಸ್ಟಾಗಿ ಮಾಡ್ಕೋಬೋದು. ನೋಡಿ ಈಗ ತೊಳೆಯೋ ಪಾತ್ರೆನೆಲ್ಲ ಎತ್ತಿ ಬಚ್ಚಲ್ಗೆ ಹಾಕ್ಬಿಟ್ಟು ತೊಳೆದಿಟ್ಬಿಡೋಣ ಅಂದ್ಬಿಟ್ಟು ನಾನು ಯಾವಾಗಲೂ ನೈಟೇ ತೊಳೆದಿಟ್ಬಿಡ್ತೀನಿ. ಪಾತ್ರೆ ಒಂದು ಅರ್ಧ ತೊಳೆದಿಟ್ಬಿಟ್ಟು ಈಗ ಸ್ಟವ್ ಎಲ್ಲ ನೀಟಾಗಿ ಒರೆಸ್ಬಿಡೋಣ ಅಂದ್ಬಿಟ್ಟು ಸ್ಟವ್ ಎಲ್ಲ ನೀಟಾಗಿ ಸೋಪ್ ಹಾಕ್ಕೊಂಡು ಕ್ಲೀನಾಗಿ ಒರೆಸ್ಕೊತಾ ಇದ್ದೀನಿ. ನೈಟಲ್ಲಿ ನಾವು ಕ್ಲೀನ್ ಮಾಡಿ ಇಟ್ಬಿಟ್ರೆ ಅಂದರೆ ಬೆಳಗ್ಗೆಗೆ ನಮಗೆ ಮೈಂಡ್ ಫ್ರೀಯಾಗಿರುತ್ತೆ ಕಿಚನ್ ನೋಡೋ ಅಷ್ಟರಲ್ಲಿ. ಅವಾಗ ತಿಂಡಿ ಮಾಡೋ ಇಂಟ್ರೆಸ್ಟ್ ಬರುತ್ತೆ, ಇಲ್ಲಾಂದರೆ ನಮಗೆ ಇಂಟ್ರೆಸ್ಟೇ ಬರಲ್ಲ ಮಾಡೋದಕ್ಕೆ. ಇಲ್ಲಿ ನೋಡಿ ಎಣ್ಣೆ ಎಲ್ಲ ನಾರಿರುತ್ತಲ್ಲ ಗೋಡೆ ಮೇಲೆ ಎಲ್ಲನೂ, ಹಂಗಾಗಿ ಅದನ್ನು ಎಲ್ಲ ನೀಟಾಗಿ ಒರೆಸ್ಕೊತೀನಿ. ಈಗ ಸೋಪಲ್ಲೆಲ್ಲ ಒರೆಸ್ಬಿಟ್ಟು ನೀರೆಲ್ಲ ಹಾಕಿ ಚೆನ್ನಾಗಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನೀರು ಹಾಕಿ ತೊಳೆದಿದ್ದಾದಮೇಲೆ ಒಂದು ಬಟ್ಟೆ ತಗೊಂಡು ಕ್ಲೀನಾಗಿ ಈ ತೇವನೆಲ್ಲನೂ ಒರೆಸ್ಕೊತಾ ಇದ್ದೀನಿ. ಸ್ಟವ್ನು ಒರೆಸ್ಕೊತಾ ಇದ್ದೀನಿ ಹಾಗೆ. ಈಗ ತೊಳೆದಿರೋ ಪಾತ್ರೆನೆಲ್ಲನೂ ನೀಟಾಗಿ ಜೋಡಿಸ್ಕೊತಾ ಇದ್ದೀನಿ.
ನೋಡಿ, ಸ್ಟವ್ ಸ್ಟ್ಯಾಂಡ್ಗಳೆಲ್ಲನೂ ಹಾಕ್ತಾಯಿದ್ದೀನಿ. ನೈಟ್ ಈ ರೀತಿ ಹಾಕಿ ಎಲ್ಲ ರೆಡಿ ಮಾಡಿ ಇಟ್ಬಿಡ್ತೀನಿ ನಾನು. ಪಾತ್ರೆ ಎಲ್ಲನೂ ನೀಟಾಗಿ ಜೋಡಿಸ್ಕೊಳ್ತಾ ಇದ್ದೀನಿ. ನೋಡಿ, ಎಲ್ಲ ಕ್ಲೀನ್ ಆದಮೇಲೆ ಈಗ ನೋಡಿ, ಒಂದು ಸ್ವಲ್ಪ ಅನ್ನ ಮತ್ತು ಒಂದು ಸ್ವಲ್ಪ ಸಾಂಬಾರು ಇಟ್ಟಿರ್ತೀನಿ ಯಾವಾಗಲೂ ನೈಟಲ್ಲಿ. ಈಗ ನಾನು ಒರೆಸಿದ್ನೆಲ್ಲ, ಈ ಬಟ್ಟೆನೆಲ್ಲನೂ ನೀಟಾಗಿ ಹಂಗೆ ಒಗ್ದಾಕ್ತಾ ಇರ್ತೀನಿ. ಅದನ್ನು ಹಾಗೆ ಇಡಲ್ಲ, ನೀಟಾಗಿ ನೈಟೇನೆ ಒಗ್ದಾಕ್ಬಿಡ್ತೀನಿ. ಈಗ ನೋಡಿ, ನನ್ನ ಚಿಕ್ಕ ಮಗಳು ಬಂದು ನೀಟಾಗಿ ಗುಡಿಸ್ಬಿಟ್ಲು ಕಿಚನೆಲ್ಲನೂ. ಈಗ ಒದ್ದೆ ಇತ್ತಲ್ಲ, ಎಲ್ಲ ನೀಟಾಗಿ ನಾನು ಮಾಪಿಂದ ಒರೆಸ್ಬಿಡ್ತಾಯಿದ್ದೀನಿ ಸಾಮಾನೆಲ್ಲನೂ. ನೋಡಿ, ಫೈನಲಿ ಕಿಚನ್ ಈ ರೀತಿ ಕ್ಲೀನಾಗಿದೆ. ಈಗ ಸಮಾಧಾನ ಆಯಿತು, ನೆಮ್ಮದಿಯಿಂದ ನಿದ್ದೆ ಬರುತ್ತೆ. ಇಲ್ಲ ಪಾತ್ರೆ ಇತ್ತು ಅಂದರೆ ಅದೇ ಟೆನ್ಷನ್ನು, ಪಾತ್ರೆ ತೊಳಿಬೇಕಿತ್ತು, ಪಾತ್ರೆ ತೊಳಿಬೇಕಿತ್ತು ಅಂತ. ಈಗ ನೋಡಿ, ಫೈನಲ್ ಟಚ್ಚು. ಸ್ಟವ್ ಕೆಳಗಡೆ ನಾನು ಈ ರೀತಿ ರಂಗೋಲಿ ಹಾಕ್ಬಿಟ್ಟು ಮಲಗೋದು. ಇದು ಅಕ್ಕಿ ಹಿಟ್ಟಿನಿಂದ ಹಾಕೋದು. ನೋಡಿ, ಕಂಬಳ ಬಿಡಿಸ್ತಾ ಇದ್ದೀನಿ ನಾನು. ನೈಟೆಲ್ಲ ಕ್ಲೀನ್ ಆದಮೇಲೆ ನಾನು ಈ ರೀತಿ ರಂಗೋಲಿ ಬಿಟ್ಟು ಅದಕ್ಕೆ ಸ್ವಲ್ಪ ಅರಿಶಿನ ಕುಂಕುಮ ಇಟ್ಬಿಟ್ಟು ನಾನು ಮಲಗೋದು. ನಿಮ್ಗೆ ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಕಾಮೆಂಟ್ ಮೂಲಕ ತಿಳಿಸಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Bye bye.